Hello, hi dears, welcome back to Nimmu's Kannada stories. So ಇವತ್ತಿನ ಎಪಿಸೋಡ್ನ ಹಾಕ್ತಾ ಇದ್ದೀನಿ, ಹೋಗಿ ನೋಡಿ. ಹಾಗೆ ಇನ್ನು ಯಾರೆಲ್ಲ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬಣ್ಣದ ಗೆಜ್ಜೆ Episode three, ಕಬ್ಬಿನ ಜಲ್ಲೆ ಕಳ್ಳರು. ಆಫ್ಟರ್ ನೆಕ್ಸ್ಟ್ ಮಾರ್ನಿಂಗ್ ಅಜಯ್ ತನ್ನ ರೂಮ್ನಲ್ಲಿ ಗೆಜ್ಜೆಪುರಕ್ಕೆ ಹೊರಡುವ ತಯಾರಿ ನಡೆಸ್ತಾ ಇದ್ದ. ಅಜಯ್ನ ತಾಯಿ ಶಾರದಾ ಕಾಫಿ ಇಟ್ಕೊಂಡು ಒಂದು ರೂಮಿಗೆ ಬಂದರು. ಅಜಯ್ ಅರ್ಜೆಂಟ್ನಲ್ಲಿ ಲಗೇಜ್ನ ಪ್ಯಾಕಿಂಗ್ ಮಾಡ್ತಿದ್ದನ್ನ ನೋಡಿ ಅಜಯ್, ಏನಪ್ಪ ಬೆಳಿಗ್ಗೆ ಬೆಳಿಗ್ಗೆನೆ ಎಲ್ಲೋ ಹೊರಟಿರೋ ಹಾಗಿದೆ? ಅಜಯ್, ಎಸ್ ಅಮ್ಮ, ನೈಟ್ ಮನೆಗೆ ಬರೋದು ಲೇಟ್ ಆಯಿತು, ಸಾರಿ, ನಿಮಗೂ ಅಪ್ಪನಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಲಿಲ್ಲ. ನಾನು ಇವತ್ತಿನಿಂದ ಫಿಫ್ಟೀನ್ ಡೇಸ್ ಗೆಜ್ಜೆಪುರ ಅನ್ನೋ ಹಳ್ಳಿಗೆ ಹೋಗ್ತಾ ಇದ್ದೀನಿ ಡಾಕ್ಯುಮೆಂಟ್ರಿ ಪರ್ಪಸ್ಗೋಸ್ಕರ. ಶಾರದಾ, ಏನು ಗೆಜ್ಜೆಪುರನ? ಅಷ್ಟು ದೂರ ಒಬ್ಬನೇ ಹೇಗೋ? ನಿಮ್ಮ ಅಪ್ಪನಿಗೂ ಒಂದು ಮಾತು ಹೇಳಿದ್ರೆ ಬೇಡ ಅಂತ ಇದ್ರೇನೋ? ಅಮ್ಮ don't worry, ನಾನು ಒಬ್ಬನೇ ಹೋಗ್ತಿಲ್ಲ, ಫ್ರೆಂಡ್ಸ್ ಬರ್ತಾರೆ, ಸೊ ಲಗೇಜ್ ಪ್ಯಾಕ್ ಮಾಡ್ತಾ ಇದ್ದೆ, ಹೇಳಿ ಹೊರಡೋಣ ಅಂದ್ಕೊಂಡ್ರೆ ಇವ್ರು ಇನ್ನೂ ಬರಲೇ ಇಲ್ಲ ಅಮ್ಮ. ಶಾರದಾ, ನಿಜವಾಗ್ಲೂ ನಿನ್ನ ಫ್ರೆಂಡ್ಸ್ ನಿನ್ನ ಜೊತೆ ಬರ್ತಾರೇನೋ? ಅಜಯ್, ಅಮ್ಮ ಬರ್ತಾ ಇರೋದಕ್ಕೆ ಹೇಳಿದ್ದು, ನಾನು, ಸಂಧ್ಯಾ, ಸೌರವ್, ಸುಜಯ್, ಸಹನಾ ಎಲ್ಲರೂ ಹೋಗ್ತಾ ಇದ್ದೀವಿ, ಪಿಕ್ನಿಕ್ ಥರಾನೇ ಇರುತ್ತೆ, ನನ್ನ ರಿಸರ್ಚ್ ಕೂಡ ಮುಗಿಯುತ್ತೆ, ಬ್ಲೆಸ್ಸಿಂಗ್ಸ್ ಮೀ ಅಮ್ಮ ಅಂತ ಕಾಲಿಗೆ ನಮಸ್ಕಾರ ಮಾಡ್ದ. ಶಾರದಾ, ಏನೋಪ್ಪ ಹುಷಾರಾಗಿ ಹೋಗಿ ಬನ್ನಿ, ಒಳ್ಳೇದಾಗ್ಲಿ, ನೀನು ಅಂದ್ಕೊಂಡಿದ್ದೆಲ್ಲ ಒಳ್ಳೇದಾಗ್ಲಿ ಕಂದ ಅಂದರು. ಅಜಯ್ ಅಮ್ಮನ್ ಅಪ್ಕೊಂಡು, ಅಮ್ಮ you are my sweet, I love you ಅಮ್ಮ. ಅಷ್ಟರಲ್ಲಿ ಸೌರವ್, ಸಂಧ್ಯಾ ಅಲ್ಲಿಗೆ ಬಂದರು. ಸಂಧ್ಯಾ, ಓಹೋ ಏನು ಅಮ್ಮ ಮಗನ ಸೆಂಟಿಮೆಂಟ್ ಆ್ಯಂಡ್ ಲವ್ವಿಂಗ್ ಸೀನ್ ನಡೀತಾ ಇದೆ ಅಂದ್ಲು. ಶಾರದಾ, ಸಂಧ್ಯಾ, ಸೌರವ್ ಬನ್ನಿ, ಹೇಗಿದ್ದೀರಾ ಸಂಧ್ಯಾ ಸೌರವ್ ಅಂದರು. ಸೌರವ್, ಸೂಪರ್ ಅಮ್ಮ ಅಂದ. ಸಂಧ್ಯಾ, ಚೆನ್ನಾಗಿದ್ದೀವಿ ಅಮ್ಮ ಅಂದ್ಲು. ಶಾರದಾ, ನೀವು ಮಾತಾಡ್ತಾ ಇರಿ, ನಾನು ನಿಮಗೆ ಕಾಫಿ ತೊಗೊಂಡು ಬರ್ತೀನಿ ಓಕೆನಾ ಅಂತ ಅಲ್ಲಿಂದ ಹೋದರು. ಅಜಯ್, ಸಂಧ್ಯಾ, ಸೌರವ್, ಯಾಕ್ರೋ ನೀವಿಬ್ಬರೇ ಬಂದಿದ್ದೀರಾ, ಅವರಿಬ್ರು ಎಲ್ಲಿ ಅಂತ ಕೇಳ್ದ. ಸಂಧ್ಯಾ, ಅದು ಅಜಯ್, ಸುಜಯ್ ಮತ್ತು ಸಹನಾಗೆ ಹಾಸ್ಪಿಟಲ್ನಲ್ಲಿ ಒಂದು ಎಮರ್ಜೆನ್ಸಿ ಸರ್ಜರಿ ಇದೆ ಅಂತ ಅವರಿಬ್ಬರು ಹೋದರು ಕಣೋ, ವೆರಿ ಇಂಪಾರ್ಟೆಂಟ್, ಒಂದು ಜೀವದ ಪ್ರಶ್ನೆ ಅಂತ ಹೋದರು ಕಣೋ. ಅಜಯ್, ಸೊ ಸುಜಯ್ ಮತ್ತು ಸಹನಾ ಇಬ್ಬರು ನಮ್ಮ ಜೊತೆ ಬರ್ತಿಲ್ಲ ಅಂತ ಆಯಿತು, ಓಕೆ, ಅವರಿಗೂ ಅವರು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ ಅಲ್ವಾ, ಹೋಗಲಿ, ನಾವು ಮೂರು ಜನ ಹೋಗೋಣ, let's go guys. Saurav, low Ajay sorry ಕಣೋ, ನಾನು ಬರ್ತಿಲ್ಲ, ಇಂಪಾರ್ಟೆಂಟ್ ವಿಡಿಯೋ ಕಾನ್ಫರೆನ್ಸ್ ಇದೆ ನನಗೆ, ನಾನು ಕೂಡ ಎಕ್ಸೈಟ್ ಆಗಿದ್ದೆ, ಫಿಫ್ಟೀನ್ ಡೇಸ್ ತನಕ ಹೊರಗಡೆ ಹೋದರೆ ಮೈಂಡ್ ಫ್ರೆಶ್ ಆಗುತ್ತೆ ಅಂತ, ಇರಿಟೇಷನ್ ಇರಲ್ಲ ಅಂದ್ಕೊಂಡೆ, ಬಟ್ ಫಾರಿನ್ ಡೆಲಿಗೇಟ್ಸ್ ಏನೋ ಅರ್ಜೆಂಟ್ ಮಾಡ್ತಿದ್ದಾರೆ, ಇವತ್ತೇ ಆಗಬೇಕು ಅಂತ, I have to go, sorry ಕಣೋ, you guys are carry on, okay, happy journey Ajay and Sandhya.
Bye, take care, good luck ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಅಜಯ್, ಲೋ ಸೌರವ್ ಸೌರವ್, ಛೇ ಇವರಿಗೆಲ್ಲ ಇವತ್ತೇ ಆಗ್ಬೇಕಾ? ಹೀಗೆ ಹೇಳೋ ಆಗಿದ್ರೆ ನಿನ್ನೆ ಬರ್ತೀವಿ ಅಂತ ಎಲ್ಲ ಯಾಕೆ ಒಪ್ಕೋಬೇಕಾಗಿತ್ತು ಅಂದ. ಸಂಧ್ಯಾ, ಹೋಗ್ಲಿ ಬಿಡು ಅಜಯ್, ಅವ್ರಿಗೂ ಅವ್ರದ್ದೇ ಆದ ಪರ್ಸ್ನಲ್ ಆ್ಯಂಡ್ ಪ್ರೊಫೆಷ್ನಲ್ ವರ್ಕ್ಸ್ ಇರುತ್ತೆ ಅಲ್ವಾ, let's them carry on. Ajay, it's okay Sandhya, ನಾವು ಇಬ್ಬರೇ ಹೋಗೋಣ, let's go, time ಆಗ್ತಿದೆ ಅಂದ. ಸಂಧ್ಯಾ ನಿಧಾನವಾಗಿ ರಾಗ ಎಳಿತಾ, ಅದು ಅಜಯ್ ನಾನು ಅಷ್ಟರಲ್ಲಿ ಅಜಯ್, ಏನು ನೀನು ಬರೋದಿಲ್ಲ ಅಂತ ರಾಗ ತೆಗಿತಾ ಇದೆಯಾ ಅಂತ ಗೊತ್ತು ನನಗೆ. ಸಂಧ್ಯಾ, ಅಲ್ಲ ಅಜಯ್, ನಾನು ನಿನ್ನ ಜೊತೆನೇ ಬರೋಣ ಅಂದ್ಕೊಂಡೆ, ಆದರೆ ಥಿಂಕ್ ಮಾಡಿ ನೋಡಿದ್ರೆ ಥಿಯೋರಿಫಿಕಲ್ ಇನ್ಫಾರ್ಮೇಷನ್ ಸಬ್ಮಿಟ್ ಮಾಡೋದು ಯಾರು? ನಾನೇ ತಾನೇ. ಗೆಜ್ಜೆಪುರದಿಂದ ಬೆಂಗಳೂರಿಗೆ ಇಲ್ಲಿಗೆ ತುಂಬ ಡಿಸ್ಟೆನ್ಸ್ ಆಗುತ್ತೆ, ಸೊ ಸ್ವಲ್ಪ ಡಿಫಿಕಲ್ಟ್ ಇದೆ ಕಣೋ, ಅದಕ್ಕೆ ನಾನು ಇಲ್ಲೇ ಇರೋದಕ್ಕೆ ಇರೋದೇ ಒಳ್ಳೆಯದು ಅಂತ. ಅಜಯ್ ಉಫ್ ಅಂತ ನಿಟ್ಟುಸಿರು ಬಿಡ್ತಾ, ಓಕೆ ಸಂಧ್ಯಾ, ಸೊ ನಾನು ಒಬ್ಬನೇ ಹೊರಡ್ತಾ ಇದ್ದೀನಿ, ಬಾಯ್ ಸಂಧ್ಯಾ, ಟೇಕ್ ಕೇರ್ ಅಂತ ಲಗೇಜ್ ಎತ್ಕೊಂಡು ಹೊರಗಡೆ ಬಾಯ್ ಸಂಧ್ಯಾ ಟೇಕ್ ಕೇರ್ ಅಂತ ರೂಮಿಂದ ಹೊರಗಡೆ ಬರ್ತಾನೆ. ಶಾರದಾ ಸೌರವ್ ಹೊರಟು ಹೋದ್ನಾ ಸಂಧ್ಯಾ, ತಗೋ ಕಾಫಿ ಕುಡಿ ಅಂತ ಕೊಟ್ರು. ಸಂಧ್ಯಾ, ಅವನಿಗೇನೋ ಕೆಲಸ ಅಂತ ಹೋದ ಅಮ್ಮ, thank you ಅಂತ ಕಾಫಿ ಕಪ್ ತಗೊಂಡು. ಶಾರದಾ, ಮತ್ತೆ ನಿನ್ ಲಗೇಜ್ ಎಲ್ಲಿ ಸಂಧ್ಯಾ? ನೀನು ಅಜಯ್ ಜೊತೆ ಹೊರಡ್ತಾ ಇಲ್ವಾ? ಇವ್ನು ನೋಡಿದ್ರೆ ಲಗೇಜ್ ಪ್ಯಾಕ್ ಮಾಡ್ಕೊಂಡು ನಿಂತಿದ್ದಾನೆ, ನೀನು ನೋಡಿದ್ರೆ ಖಾಲಿ ಕೈಯಲ್ಲಿ ಬಂದಿದ್ಯಾ? ಇವನನ್ನು ಕೇಳಿದ್ರೆ ಫ್ರೆಂಡ್ಸ್ ಬರ್ತಾರೆ ಜೊತೆಗೆ ಅಂತಾನೆ, ಅಲ್ಲೆಲ್ಲೋ ಗೆಜ್ಜೆಪುರಕ್ಕೆ ಹೋಗ್ತಾನಂತೆ, ಏನಿದೆಲ್ಲ ಸಂಧ್ಯಾ? ಸಂಧ್ಯಾ, ಹೌದು ಅಮ್ಮ, ನಾವೆಲ್ಲ ಹೊರಡೋಣ ಅಂತಾನೇ ಇದ್ವಿ, ಆದರೆ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು, ಅದೇ ಹೊರಡ್ತಾನೆ, you don't worry ಅಮ್ಮ, he will be safe. Okay ಅಮ್ಮ, okay Sandhya, bye, take care ಅಂತ ಗೆಜ್ಜೆಪುರದ ಕಡೆ ಹೊರಟ. ಈ ಕಡೆ ಗೆಜ್ಜೆಪುರದಲ್ಲಿ ಪ್ರಣತಿ ತನ್ನ ಪುಟ್ಟ ಸಂಗಿ ಜೊತೆ ಕಬ್ಬಿನ ಜಲ್ಲೆ ಹಿಡ್ಕೊಂಡು ಹೋಗ್ತಾ ಇದ್ಲು. ಚಿಂಟು, ಈ ರಾಮಣ್ಣನ ತೋಟದ ಕಬ್ಬಿನ ಜಲ್ಲೆಯಲ್ಲಿರೋ ಸಿಹಿ ಅಜ್ಜೇನ್ ತಿಂದ್ರೂ ಕೂಡ ಸಿಗಲ್ಲ, ಅಷ್ಟು ಅದ್ಭುತವಾಗಿದೆ ಅಲ್ವಾ? ಪ್ರಣತಿ, ಹೌದು ಕಣೋ, ರಾಮಣ್ಣನ ತೋಟದ್ದು ಅಂದ್ರೆ ಏನ್ ತಮಾಷೆನಾ, ಅದ್ಭುತವಾಗಿದೆ ಅಂತ ತಿಂತಾ ಹೋಗ್ತಿದ್ರು. ಚಿಂಟು ಮಿಂಟು, ಅಕ್ಕ ನಮ್ಮೂರಲ್ಲಿ ನಾವು ಎಷ್ಟೇ ಕದ್ದು ತಿಂದ್ರೂ ಯಾರು ಕೇಳಲ್ಲ, ಏನಂತ್ಯಾ? ಪ್ರಣತಿ, ಚಿಂಟು ಬಾಯಿ ಹಿಡಿದು ಲೋ ಚಿಂಟು, ಹಾಗೆಲ್ಲ ಕದ್ದಿದ್ದು ಅಂತ ಹೇಳ್ಬಾರ್ದು ಕಣೋ, ನಮ್ ಕಸುಬ್ಗೆ ಅವಮಾನ ಆಗುತ್ತೆ. ಚಿಂಟು ಪಿಂಟು, ಹಾಗಾದ್ರೆ ಏನ್ ಹೇಳ್ಬೇಕು ಅಕ್ಕ? ಪ್ರಣತಿ ತಂದಿದ್ದು ಅಂತ ಹೇಳ್ಬೇಕು, ಗೊತ್ತಾಯ್ತಾ? ಈಗ ಜಲ್ದಿ ಜಲ್ದಿ ನಡೀರಿ, ಬೇಗ ಮನೆಗೆ ಹೋಗಿಲ್ಲ ಅಂದ್ರೆ ನಮ್ಮಮ್ಮ ನನ್ನ ಕಾಲ್ ಮುರಿತಾಳೆ. ದಾರಿಯಲ್ಲಿ ಬರ್ತಾ ಅರಳಿಕಟ್ಟೆ ಹತ್ರ ಜನ ಸೇರಿರೋದು ಪ್ರಣತಿ ಕಣ್ಣಿಗೆ ಬೀಳುತ್ತೆ. ಚಿಂಟು, ಅಲ್ಲೇನೋ ಅಷ್ಟೊಂದು ಜನ, ಏನ್ ನಡೀತಾ ಇದೆ ಅಲ್ಲಿ? ಇವತ್ತೇನಾದ್ರೂ ಪಂಚಾಯ್ತಿನಾ?
ಪಿಂಟು, ಅಕ್ಕ ಅದಕ್ಕೆ ಯಾಕೆ ದಿಗ್ಲು ಬೀಳ್ತಾ ಇದೆಯಾ, ಹಿಡ್ಕೋ ನನ್ನ ಕಬ್ಬಿನ ಜಲ್ಲೆನ, ನಾನು ಹತ್ರ ಹೋಗಿ ನೋಡ್ಕೊಂಡು ಬಂದು ನಿನಗೆ ವಿಚಾರ ಮುಟ್ಟಿಸ್ತೀನಿ, ಓಕೆನಾ ಅಂತ ಹೇಳಿ ಪಿಂಟು ಓಡ್ ಹೋಗುತ್ತೆ. ಪ್ರಣತಿ ದೂರದಲ್ಲಿ ನಿಂತು ನೋಡ್ತಿದ್ಲು. ಪಿಂಟು ಆ ಜನರ ಸಮೂಹದೊಳಗೆ ನುಗ್ಕೊಂಡು ಹೋಯ್ತು. ಅದು ಚಿಕ್ಕ ಪಂಚಾಯ್ತಿನೇ ಆಗಿತ್ತು. ರಾಮಣ್ಣ, ಗೌಡ್ರೆ, ನಾನು ಊರಿನ ಜನನೆಲ್ಲ ಸೇರಿಸಿಲ್ಲ, ಆದರೂ ಇರೋರಲ್ಲೇ ಹೇಳ್ತಾ ಇದ್ದೀನಿ ಕೇಳಿ. ಯಾರೋ ಕಳ್ಳನ ಮಕ್ಕಳು ನನ್ನ ಹೊಲದ ಕಬ್ಬಿನ ಜಲ್ಲೆನ ಕದ್ಕೊಂಡು ಮುರಿದು ಹಾಕಿ ತುಳ್ದು ಹೋಗಿದ್ದಾರೆ. ಅಷ್ಟು ಹಾಳು ಮಾಡಿರೋ ಕಳ್ಳನ ಮಕ್ಕಳನ್ನ ಯಾರು ಅಂತ ನೀವು ಕಂಡು ಹಿಡಿದು ಅವ್ರಿಗೆ ಶಿಕ್ಷೆ ಕೊಡಲಿಲ್ಲ ಅಂದರೆ ಸುಮ್ಮನೆ ಇರಲ್ಲ ನಾನು, ಹೇಳ್ತಾ ಇದ್ದೀನಿ ಅಂದ. ಗೌಡ್ರು, ಲೋ ರಾಮ, ಯಾವೋ ಎಮ್ಮೆನೋ ಹಂದಿನೋ ಇರ್ತದೆ, ಸರಿಯಾಗಿ ನೋಡಿದ್ಲೇಂದ ಅದು ಕಳ್ಳರ ಕೆಲ್ಸಾನೇ ಅಂತ. ರಾಮ, ಅಯ್ಯೋ ಇಲ್ಲ ಗೌಡ್ರೆ, ನನ್ನ ಮಾತು ಕೇಳಿ, ಅದು ಕಳ್ಳನ ಮಕ್ಕಳ ಕೆಲ್ಸಾನೇ, ನೀವು ಬಿಟ್ಟಿರು, ನಾನು ಸುಮ್ಮನೆ ಬಿಡೋಕ್ಕಿಲ್ಲ, ಅವ್ರನ್ನ ಹಿಡಿದೇ ಹಿಡಿತೀನಿ, ಇವತ್ತು ಬಂದವರು ನಾಳೆ ಬರಕ್ಕಿಲ್ವಾ, ಅದಕ್ಕೆ ಮುಂಚಿತವಾಗಿ ನಿಮ್ಗೆ ಹೇಳುವ ಅಂತ ಬಂದೆ. ಗೌಡ್ರು, ಲೋ ರಾಮ, ಆಯಿತು ಬುಡ್ಲಾ, ನಿನ್ನ ತೋಟಕ್ಕೆ ಅದ್ಯಾರು ನುಗ್ಗವ್ರೆ ಏನು ಎತ್ತ ಅಂತ ಹುಡುಕಿದ್ರೆ ಆಯ್ತಲ್ಲ, ಸಮಾಧಾನ ಆಯ್ತೇನ್ಲಾ? ರಾಮ, ಆಯ್ತಾಯ್ತು, ಅದೇನು ಹುಡುಕ್ತಿರೋ ಹುಡುಕಿ, ನಾನು ನೋಡೇ ಬಿಟ್ಟೇನು ಅಂತ ಬೈಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಪಿಂಟು ಮನಸ್ಸಲ್ಲೇ, ಓ ಈ ಪಂಚಾಯ್ತಿ ನಡೀತಾ ಇರೋದು ನಮ್ಮಿಂದಲೇ, ಮೊದಲು ಇದನ್ನ ಪ್ರಣತಿ ಅಕ್ಕಂಗೆ ಹೇಳ್ಬೇಕು ಅಂತ ಓಡ್ ಹೋಗುತ್ತೆ. ಪ್ರಣತಿ ಹತ್ರ ಓಡ್ ಬಂದು, ಅಕ್ಕ ಅಕ್ಕ ಬೇಗ ಬೇಗ ಬಾ ಇಲ್ಲಿ. ಪ್ರಣತಿ, ಏನಾಯಿತು ಪಿಂಟು, ಏನು ವಿಷಯ ಅಂತೆ? ಪಿಂಟು, ಅಕ್ಕ ಅಲ್ಲೇ ಅಲ್ಲೇ ಪಂಚಾಯ್ತಿನೇ ನಡೀತಾ ಇರೋದು, ಅದು ನಮ್ಮಿಂದಲೇ ನಡೀತಾ ಇರೋದು. ಪ್ರಣತಿ, ನಮ್ಮಿಂದನಾ? ಏನು ಪಿಂಟು, ನೀ ಏನು ಹೇಳ್ತಾ ಇದೀಯಾ, ಸರಿಯಾಗಿ ಹೇಳು. ಪಿಂಟು, ಅಕ್ಕ ರಾಮಣ್ಣ ಇದ್ದಾರಲ್ಲ, ಅವರು ಗೌಡ್ರ ಹತ್ರ ತಾನು ಹೊಲಕ್ಕೆ ಕಳ್ಳರು ನುಗ್ಗಿದ್ರು, ಕಬ್ಬಿನ ಜಲ್ಲೆಯನ್ನು ಮುರಿದಾಕಿ ತೋಟ ಎಲ್ಲ ತುಳಿದು ಕಬ್ಬಿನ ಜಲ್ಲೆನ ಕದ್ಕೊಂಡು ಹೋಗಿದ್ದಾರೆ ಅಂತ ಗೌಡ್ರ ಹತ್ರ ದೂರು ಕೊಡ್ತಾವ್ರೆ. ನೀವು ಅವರನ್ನ ಹಿಡೀಲಿಲ್ಲ ಅಂದರೆ ನಾನೇ ಹಿಡಿದವ್ರಿಗೆ ಬುದ್ಧಿ ಕಲಿಸ್ತೀನಿ ಅಂತ ಕೋಪದಲ್ಲಿ ಕಿರ್ಚಾಡ್ತಾವ್ರೆ. ಪ್ರಣತಿ, ಹೌದಾ, ಇನ್ಮೇಲಿಂದ ರಾಮಣ್ಣನ ಕಬ್ಬಿನ ಜಲ್ಲೆಗೆ ಕೈ ಹಾಕಬಾರ್ದು ಕಣ್ರೋ, ನಾಳೆಯಿಂದ ವೆಂಕಟೇಶಣ್ಣನ ತೋಟದಲ್ಲಿ ನೆಲ್ಲಿಕಾಯಿ ಇದೆ ಕಣ್ರೋ, ನಾಳೆಯಿಂದ ಆ ಕಡೆ ಹೋಗೋಣ, ನಮಗೂ ರಾಮಣ್ಣನ ತೋಟಕ್ಕೂ ಸಂಬಂಧ ಇಲ್ಲ, ಏನಂತೀರಾ? ಚಿಂಟು ಪಿಂಟು ಮಿಂಟು, ಸರಿ ಅಕ್ಕ, ಆದರೆ ಈ ಕಬ್ಬಿನ ಜಲ್ಲೆ ಏನು ಮಾಡೋಣ ಅಂತ ಆ ಕಡೆ ನೋಡಿ, ಅಕ್ಕ ರಾಮಣ್ಣ ಈ ಕಡೆನೇ ಬರ್ತಾವನೆ. ಪ್ರಣತಿ, ಇಲ್ಲಿಂದ ಬೇಗ ಬೇಗ ಜೂಟ್ ಹೇಳ್ರೋ. ಓಡ್ತಾ ಚಿಂಟು ಮಿಂಟು ಕಬ್ಬಿನ ಜಲ್ಲೆ ಬಿಸಾಕಿ ಓಡ್ತಾ ಇರ್ತವೆ. ಪ್ರಣತಿ, ಏಯ್ ಚಿಂಟು ಮಿಂಟು ಕಬ್ಬಿನ ಜಲ್ಲೆ ಬಿಸಾಕ್ಬೇಡ್ರೋ, ನಾವೇ ಅಂತ ಗೊತ್ತಾಗ್ಬಿಡುತ್ತೆ ಅಂತ ಅದನ್ನು ಎತ್ಕೊಂಡು ಓಡ್ತಾಳೆ. ಓಡೋ ಬರದಲ್ಲಿ ಚಿಂಟು ಚಡ್ಡಿ ಉದ್ರೋಗ್ತಾ ಇದ್ರು ಅದ್ರ ಮೇಲೆ ಪ್ರಜ್ಞೆ ಇಲ್ಲದೆ ಓಡ್ತಾ ಇತ್ತು. ಪ್ರಣತಿ, ಲೇ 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 ಚಿಂಟು, ನಿನ್ನ ಚಡ್ಡಿ ಉದ್ರೋಗ್ತಾ ಇದೆ, ಎತ್ಕೊಳ್ಳ ಅಂತ ಹೇಳ್ತಾ ಓಡ್ತಾ ಇದ್ಲು. ಚಿಂಟು ಓಡ್ತಲೇ ಉದ್ರಿ ಚಡ್ಡಿ ಎತ್ಕೊಂಡು ಓಡುತ್ತೆ. ಪ್ರಣತಿ ಅದನ್ನ ನೋಡಿ ಪಕ ಪಕ ನಗ್ತಾ, ಸಾಕು ಬಿಡ್ರೋ, ನಿಂತ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ ಅಂದ್ಲು. ಅವೆಲ್ಲ ಅಲ್ಲೇ ಕುಂತು ಸುಧಾರಿಸ್ಕೊಂಡ್ರು.